Audio Jungle. Audio Jungle.
ಶಾಸಕ ಎನ್ ಟಿ ಶ್ರೀನಿವಾಸ್ ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಿಲ್ಲಾ ಜನಸ್ಪಂದನ ಕಾರ್ಯಕ್ರಮ. ಕೊಟ್ಟೂರು ತಾಲೂಕು ಉಜ್ಜನಿ ಗ್ರಾಮದ ಶ್ರೀ ಮರುಳಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಮತ್ತು ಎಂಎಸ್ ದಿವಾಕರ್ ಜಿಲ್ಲಾಧಿಕಾರಿಗಳು ಜನಸ್ಪಂದನ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ವತಿಯಿಂದ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ತಾಲೂಕಿನ ಎಲ್ಲಾ ಅಧಿಕಾರಿಗಳ ಸಮ್ಮುಖದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಸಿ ಸಾರ್ವಜನಿಕರ ಅಹವಾಲು ಸವಾಲುಗಳ ಅರ್ಜಿಗಳನ್ನು ಸ್ವೀಕರಿಸಲಾಯಿತು. ಈ ಸಂದರ್ಭದಲ್ಲಿ N Mohammed Ali, Akram C E O, Dodmani Mallesh D Y S P, C P I, D H O, ತಹಶೀಲ್ದಾರ್ಗಳು ಗೀತಾಂಜಲಿ ಸಿಂಧೆ, ಪಿಎಸ್ಐ, ಜಿಲ್ಲೆಯ ಹಲವು ಅಧಿಕಾರಿಗಳು, ಸಾರ್ವಜನಿಕರು, ಸಂಘಟನಾಕಾರರು ಸೇರಿದ್ದರು. ವರದಿ ಪ್ರದೀಪ್ ಕುಮಾರ್.
ಏನೇ ಒಂದು ಜನಸ್ಪಂದನ ಕಾರ್ಯಕ್ರಮ ಹಾಗೆ ಈ ಒಂದು ಕಾಟಾಚಾರಕ್ಕೆ ತೋರ್ಪಡಿಕೆ ಆಗಬಾರ್ದು. ಇಲ್ಲಿ ಬಂದಿರ್ತಕ್ಕಂಥ ಪ್ರತಿಯೊಬ್ಬ ಅರ್ಜಿನೂ, ಪ್ರತಿಯೊಬ್ಬ ಸದಸ್ಯನ ಮನವಿಗೆ, ಕಷ್ಟಗಳಿಗೆ ನಾವೆಲ್ಲ ದನಿಯಾಗಬೇಕು. ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅವರಿಗೆ ಒಂದು ಉತ್ತಮ ಅವರಿಗೆ ಸೇವೆ ಒದಗಿಸುವಂತ ಕೆಲಸ ಮಾಡ್ಬೇಕಂತ ಹೇಳ್ತಾ, ಈಗಾಗಲೇ ತುಂಬಾ ಸಮಯ ಆಗಿದೆ. ಖಂಡಿತ ಈ ಒಂದು ಕಾರ್ಯಕ್ರಮಗಳನ್ನು ನಾವು ನಿಲ್ಲಿಸೋದಿಲ್ಲ. ಮುಂದಿನ ಆಗಸ್ಟ್ ನಂತರ ಮತ್ತೆ ಬೇರೆ ಕೂಡ ಇಟ್ಕೊಳ್ತೀವಿ. ಅದೇ ರೀತಿ ನಿರಂತರವಾಗಿ ಮೂರು ತಿಂಗಳು, ನಾಲ್ಕು ತಿಂಗಳಿಗೊಮ್ಮೆ ಎಲ್ಲ ಹೋಬಳಿ ಮಟ್ಟದಲ್ಲಿ ಮತ್ತು ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ನಾವು ಜನಸ್ಪಂದನ ಕಾರ್ಯಕ್ರಮಗಳು ತಾಲೂಕು.
ರಸ್ತೆ ಅಭಿವೃದ್ಧಿ ಬಗ್ಗೆ ಒಂದು ಲೆಟರ್ ಕೊಟ್ಟಿದ್ದೀವಿ. ಹಾಗೆ ಮಾಗಡಿ ರಸ್ತೆ, ನಾವು ಗಡಿ ಗ್ರಾಮ ಆಗಿರೋದ್ರಿಂದ ನಮ್ಮ ನಾರ್ಕೊಂಡ ರಸ್ತೆ, ಆ, ಹನುಮನಹಳ್ಳಿ ನಾರ್ಕೊಂಡ ರಸ್ತೆ, ಹನುಮನಹಳ್ಳಿ ಟು ಮಾಗಡಿ ರಸ್ತೆ ಸಂಪೂರ್ಣ ಹಾಳಾಗಿದ್ದಾವೆ. ಅವನ್ನ ದುರಸ್ತಿ ಮಾಡಿಕೊಡ್ಬೇಕಾಗಿ ಎಮ್ ಎಲ್ ಆರ್ ಹತ್ರ ಕೇಳ್ಕೊಂಡಿದ್ದೀವಿ, ಸ್ಪಂದನೆ ಮಾಡಿದ್ದಾರೆ. ಹಾಗೆ ನಮ್ಮೂರಲ್ಲಿ ಆಲ್ರೆಡಿ ಈಗ ಪೈಪ್ಲೈನ್ ಕಾಮಗಾರಿ ಸಂಪೂರ್ಣವಾಗಿದೆ. ಜನಗಕೆರೆ ಹೊಸ ಒಂದು ಜನಗಕೆರೆ ಕೊಡ್ಬೇಕನ್ನ ಮಾಡ್ಕೊಡ್ಬೇಕಂತೇಳಿ ಪ್ರಪೋಸಲ್ ಇದೆ. ಅದನ್ನು ಸಾರ್ ಕೂಡ ಪ್ರಪೋಸಲ್ ಕಳಿಸಿದ್ದಾರೆ. ಅಲ್ಲಿ ನಮ್ಮ ಗ್ರಾಮವನ್ನು ಒಂದು ಸೇರಿಸ್ಕೊಂಡು ನಮ್ಮ ಗ್ರಾಮಕ್ಕೂ ಆ, ಜನಕೆರೆಯನ್ನು ಮಾಡಿಸ್ಕೊಡ್ಬೇಕಾಗಿ, ಅಭಿವೃದ್ಧಿ ಪಡಿಸ್ಬೇಕಾಗಿ ಸಾರ್ ಹತ್ರ ಕೇಳ್ಕೊತಾ ಇದ್ದೀವಿ.
ನನ್ನ ಹೆಸರು ಎ ಎಂ ಚನ್ನವೀರ ಸ್ವಾಮಿ ಅಂತ.
ಉಜ್ಜಿನಿಯಲ್ಲಿ ನಡೆದಂಥ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಏನು ಬೇಡಿಕೆ ಕೊಟ್ರಿ?
ಏನಿಲ್ಲ, ನಮ್ಮ ಆ, ಊರಿನ ಉಜ್ಜಿನಿ ಗ್ರಾಮದ ಪಶ್ಚಿಮ ದಿಕ್ಕಿನಲ್ಲಿ ಮೂಗಣ್ಣನ ಗುಡ್ಡ ಅಂತ ಪವಾಡ ಸ್ಥಳ ಇದೆ.
ಹಾಂ.
ಅಲ್ಲಿ ನಾಲ್ಕು ತಾಲೂಕುಗಳ ಆ, ತ್ಯಾಜ್ಯ ವಸ್ತುಗಳನ್ನ ತಂದು ಅಲ್ಲಿ ಹಾಕಬೇಕು ಅಂತಂದು ವ್ಯವಸ್ಥೆ ಮಾಡ್ತಿದಾರಂತೆ. ಅಲ್ಲಿ ಹಾಕೋದ್ರಿಂದ ಏನಾಗ್ತೈತಿ, ಭಾಳ ಅನಾಹುತ ಆಗ್ತೈತಿ. ಪವಾಡ ಸ್ಥಳ ಒಂದು ವರ್ಷ ಜಾತ್ರೆನೂ ಆಗ್ತೈತಿ. ಮರುಳಸಿದ್ದೇಶ್ವರ ಸ್ವಾಮಿನೂ ಆ ಜಾಗಕ್ಕೆ ಹೋಗಿ ಬರ್ತಾನೆ ವರ್ಷಕ್ಕೊಂದ್ಸಲ ಶ್ರಾವಣ ಮಾಸದಾಗ. ಆಮೇಲೆ ಸುತ್ತಲೂ ಏನೋ ಒಂದು ಗಾವದ ನೆಲ ಇದೆ ಆ ಗುಡ್ಡಕ್ಕೆ. ಆ ಗಾಳಿ ಬೀಸಿದಾಗ ಆ ತ್ಯಾಜ್ಯದ ಸೋಂಕು ಗಾಳಿಯಲ್ಲಿ ಸೇರಿ ಈ ನಾಗರಿಕರಿಗೂ, ರೈತರಿಗೂ ಮತ್ತು ಸಾರ್ವಜನಿಕರಿಗೂ ಹಾಗೂ ನೌಕರದಾರರಿಗೂ ಎಲ್ಲರಿಗೂ ಆ, ಅನಾಹುತ ಆಗ್ತತಿ. ಇದು ಇದಾಗೋದ್ರಿಂದ ಏನಾಗುತ್ತೆ, ಸರ್ಕಾರಕ್ಕೂ ಹೊರೆ ಬೀಳ್ತತಿ ಇದು.
ಇದನ್ನ ಏನು ಮಾಡ್ಬೇಕೀಗ?
ಈಗ ನಿಲ್ಲಿಸಬೇಕು. ನಿಲ್ಲಿಸಿ ನಾಲ್ಕು ತಾಲೂಕು ಏನು ಮಧ್ಯೆ.